ದರ್ಶನ್ ತಮ್ಮ ದಿನಕರ್ ತೂಗುದೀಪ್ ಅವರ ಕತೆ ಗೊತ್ತಾ? ಅಣ್ಣ ದರ್ಶನ್ ಸಿನಿ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಆಗಿದ್ರು ಕೂಡ ದಿನಕರ್ ಪಟ್ಟ ಕಷ್ಟ ಏನು? ದರ್ಶನ್ ತಮ್ಮ ದಿನಕರ್ಗೆ ಸಹಾಯ ಯಾಕೆ ಮಾಡಲಿಲ್ಲ? ಯಾಕೆ ಇಂದಿಗೂ ಬಾಡಿಗೆ ಮನೆಯಲ್ಲಿ ವಾಸವಾಗಿರೋದು? ದಿನಕರ್ ಅವರ ಪತ್ನಿ ಯಾರು? ಮಕ್ಕಳು ಎಷ್ಟು? ಇವರೇ ಬರೆದು ಡೈರೆಕ್ಷನ್ ಮಾಡಿ ಹಿಟ್ಟಾದ ಸಿನಿಮಾಗಳು ಯಾವುವು? ಅದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ದಿನಕರ್ ಆರಂಭಿಕ ಜೀವನ ಹೇಗಿತ್ತು? ದಿನಕರ್ ತೂಗುದೀಪ್ 1978 ಸೆಪ್ಟೆಂಬರ್ 21ರಂದು ಮೈಸೂರಿನಲ್ಲಿ ಜನಿಸ್ತಾರೆ. ತಂದೆ ಶ್ರೀನಿವಾಸ್ ತೂಗುದೀಪ, ತಾಯಿ ಮೀನಾ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇವರೇ ಅಣ್ಣ. ದರ್ಶನ್ಗಿಂತ ಇವರು 2 ವರ್ಷ ಚಿಕ್ಕೋರು. ಇವರಿಗೆ ದಿವ್ಯಾ ಅನ್ನೋ ಅಕ್ಕ ಕೂಡ ಇದ್ದಾರೆ. ಇವರ ತಂದೆ ಶ್ರೀನಿವಾಸ್ ಕನ್ನಡ ಚಿತ್ರರಂಗದಲ್ಲಿ ತೊಡಗಿಸಿಕೊಂಡಿದ್ರಿಂದ ಏನು ಕಷ್ಟ ಇರಲಿಲ್ಲ. ಬಾಲ್ಯ ಚೆನ್ನಾಗಿಯೇ ಕಳೀತು. ಆದರೆ 17 ವರ್ಷದವರಿದ್ದಾಗ ತಂದೆಯನ್ನ ಕಳೆದುಕೊಂಡ ಮೇಲೆ ಕಷ್ಟದ ದಿನಗಳು ಶುರುವಾದವು. ಆದರೂ ಓದು ನಿಲ್ಲಿಸಿದಂತಹ ದಿನಕರ್ BSc ಶಿಕ್ಷಣವನ್ನು ಕಂಪ್ಲೀಟ್ ಮಾಡ್ಕೋತಾರೆ. ಕಷ್ಟದ ಸಮಯವನ್ನು ಅಣ್ಣ ದರ್ಶನ್, ತಾಯಿ ಮೀನಾ, ಅಕ್ಕ ದಿವ್ಯಾ ಜೊತೆಗೂಡಿ ಎದುರಿಸ್ತಾರೆ. ನಂತರದಲ್ಲಿ ಪೊಲೀಸ್ ಇಲಾಖೆಯನ್ನ ಸೇರಬೇಕು ಎಂದು ಆಸೆಯನ್ನ ಇಟ್ಕೊಂಡಿದ್ರು. ತಾಯಿಯ ಆಸೆ ಕೂಡ ಅದೇ ಆಗಿತ್ತು. ಅಣ್ಣ ದರ್ಶನ್ ಹಾದಿ ಹಿಡಿದ ದಿನಕರ್ ಸಿನಿ ರಂಗಕ್ಕೆ ಬಂದು ಪಟ್ಟಿದ್ದು ಪರದಾಟ. ಅದಾಗಲೇ ದರ್ಶನ್ ಅಭಿನಯದ ಮೆಜೆಸ್ಟಿಕ್ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಹೀಗಾಗಿ ಪೊಲೀಸ್ ಇಲಾಖೆಯನ್ನ ಸೇರೋ ಕನಸು ಬಿಟ್ಟು ಸಿನಿ ರಂಗಕ್ಕೆ ಎಂಟ್ರಿ ಕೊಟ್ಟರು ದಿನಕರ್ ತೂಗುದೀಪ್. 2004ರಲ್ಲಿ ಅಯ್ಯೋ ಪಾಂಡು ಅನ್ನೋ ಸಿನಿಮಾದಲ್ಲಿ ಆಕ್ಟಿಂಗ್ ಕೂಡ ಮಾಡಿದ್ರು. ಆದರೆ ಆಕ್ಟಿಂಗ್ನಲ್ಲಿ ದರ್ಶನ್ ಅಷ್ಟು ಹೆಸರು ಮಾಡೋದು ಕಷ್ಟ ಅಂತ ಗೊತ್ತಾಯಿತು. ಹೀಗಾಗಿ ಡೈರೆಕ್ಷನ್ ಮತ್ತು ಸ್ಕ್ರಿಪ್ಟ್ ರೈಟಿಂಗ್ ಕಡೆ ಗಮನ ಹರಿಸೋದಕ್ಕೆ ಶುರು ಮಾಡ್ತಾರೆ. ಕತೆ ಹಿಡ್ಕೊಂಡು ಪ್ರೊಡ್ಯೂಸರ್ಗಳ ಮನೆ ಮನೆಗೆ ಅಲೆದ್ರು. ಆದರೆ ಎಲ್ಲ ನಿರ್ಮಾಪಕರು ನಿಮ್ಮ ಅಣ್ಣ ದರ್ಶನ್ ಕೈಯಲ್ಲಿ ಒಂದು ಫೋನ್ ಮಾಡಿಸಿ ಅಂತ ಹೇಳ್ತಾ ಇದ್ರಂತೆ. ಮತ್ತೊಂದು ಕಡೆ ದರ್ಶನ್ ತನ್ನ ಸಹೋದರನಿಗೆ ಸಹಾಯ ಮಾಡಲಿಲ್ಲ. ದುಡ್ಡು ಹಾಕಿ ಸಿನಿಮಾ ಮಾಡೋ ಶಕ್ತಿ ಇದ್ರೂ ದರ್ಶನ್ ತಮ್ಮನ ಬೆಂಬಲಕ್ಕೆ ನಿಲ್ಲಿಲ್ಲ. ಆದರೆ ನಂತರದಲ್ಲಿ ಈ ಬಗ್ಗೆ ಮಾತನಾಡಿದ ದರ್ಶನ್, ನನ್ನ ಹೆಸರಲ್ಲಿ ದಿನಕರ್ ಬೆಳೆಯೋದು ನನಗೆ ಇಷ್ಟ ಇರಲಿಲ್ಲ. ಮೊದಲಿಗೆ ಚೆನ್ನಾಗಿ ಕೆಲಸವನ್ನು ಕಲಿತುಕೊಳ್ಳಿ, ನನ್ನ ಹಂಗು ಇಲ್ಲದೆ ಗಟ್ಟಿಯಾದ ಸ್ಥಾನ ಪಡೆದುಕೊಳ್ಳಲಿ ಅಂತ ಹಾಗೆ ಮಾಡಿದ್ದೆ ಅಂತ ಹೇಳ್ಕೊಂಡಿದ್ದಾರೆ. ನಿರ್ದೇಶನದ ಮೊದಲ ಸಿನಿಮಾ ಹಿಟ್. ಅಣ್ಣನಿಗೆ ಮರುಜನ್ಮ ಕೊಟ್ಟ ದಿನಕರ್. ಹೌದು, ನಿರ್ದೇಶನ ಮಾಡಲು ಅವಕಾಶಗಳು ಸಿಗದೇ ಇರುವ ಕಾರಣ ದಿನಕರ್ ತೂಗುದೀಪ್ ಹಲವು ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ. 2 ವರ್ಷಗಳ ಕಾಲ ಈ ಕೆಲಸ ಮಾಡಿದ ಬಳಿಕ 2006ರಲ್ಲಿ ಡೈರೆಕ್ಷನ್ಗೆ ಇಳಿತಾರೆ. ಪ್ರೇಮ್ ಮತ್ತು ರಮ್ಯಾ ನಟನೆಯ ಜೊತೆ ಜೊತೆಯಲ್ಲಿ ಸಿನಿಮಾ ಮಾಡಿದ್ರು. ದರ್ಶನ್ ಸ್ಥಾಪಿಸಿದ ತೂಗುದೀಪ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಈ ಸಿನಿಮಾ ಬಂದಿತ್ತು. ಇದಕ್ಕೆ ತಾಯಿ ಮೀನಾ ತೂಗುದೀಪ್ ಬಂಡವಾಳ ಹೂಡಿದ್ರು. ಈ ಸಿನಿಮಾ ಸೂಪರ್ ಹಿಟ್ ಆಯಿತು. ಆಗ ದರ್ಶನ್ಗೆ ತಮ್ಮನ ಮೇಲೆ ನಂಬಿಕೆ ಬಂತು. ಆಗ ಬಂದಿದೆ ನವಗ್ರಹ ಸಿನಿಮಾ.
ದಿನಕರ್ ತೂಗುದೀಪ್ ನಿರ್ದೇಶನದ ಈ ಸಿನಿಮಾಗೂ ಮೀನಾ ತೂಗುದೀಪ್ ಅವರೇ ದುಡ್ಡು ಹಾಕಿದ್ರು. ಈ ಸಿನಿಮಾ ಕೂಡ ಹಿಟ್ ಆಯಿತು. ನಂತರದಲ್ಲಿ 2011ರ ವೇಳೆಯಲ್ಲಿ ದರ್ಶನ್ ಅವರ ಸಿನಿಮಾಗಳು ಅಷ್ಟಾಗಿ ಓಡ್ತಾ ಇರಲಿಲ್ಲ. ಇಂಥ ಟೈಮ್ನಲ್ಲಿ ಮತ್ತೆ ದಿನಕರ್ ತೂಗುದೀಪ್ ಸಾರಥಿ ಸಿನಿಮಾ ಮಾಡಿದ್ರು. ಇದೊಂದು ರೀತಿ ದರ್ಶನ್ಗೆ ಮರುಜನ್ಮ ನೀಡಿದ ಸಿನಿಮಾ ಅಂತಾನೆ ಹೇಳ್ಬೋದು. ಆದರೆ ನಂತರದ ದಿನಗಳಲ್ಲಿ ದಿನಕರ್ ತೂಗುದೀಪ್ಗೆ ಮತ್ತೆ ಅವಕಾಶಗಳೇ ಸಿಗಲಿಲ್ಲ. ಲೈಫ್ ಜೊತೆ ಒಂದು ಸೆಲ್ಫಿ ಅಂತ ಒಂದು ಸಿನಿಮಾ ಮಾಡಿದ್ರು, ಅದು ಕೂಡ ಹಿಟ್ ಆಗಲಿಲ್ಲ. ಕೆಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರೂ ಹೆಸರು ಮಾಡಲಿಲ್ಲ. ದರ್ಶನ್ ಜೊತೆ ಕಿರಿಕ್, ಅಣ್ಣ ತಮ್ಮ ದೂರ. ದರ್ಶನ್ ಮತ್ತು ದಿನಕರ್ ಈವರೆಗೂ ಚೆನ್ನಾಗಿಯೇ ಇದ್ರು. ಆದರೆ ಸಾರಥಿ ಸಿನಿಮಾದ ನಂತರದ ಯುಗಾದಿ ಹಬ್ಬದಲ್ಲಿ ಇಬ್ಬರ ನಡುವೆ ಮಾತುಕತೆ ನಡೀತು. ಸಾರಥಿ ಸಿನಿಮಾದ ಯಶಸ್ಸು ಯಾರದ್ದು ಅನ್ನೋ ವಿಚಾರಕ್ಕೆ ವಾಗ್ವಾದ ಆಯಿತು. ಆಗ ದಿನಕರ್ ಮೇಲೆ ಸಿಟ್ಟಿಗೆದ್ದ ದರ್ಶನ್ ಹಲ್ಲೆ ನಡೆಸಿ ಬಿಟ್ರಂತೆ. ಇದಾದ ಮೇಲೆ ದರ್ಶನ್ ದಿನಕರಿಂದ ದೂರ ಉಳಿದಿದ್ದಾರೆ. ಈ ಹಿಂದೆ ದರ್ಶನ್ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮಕ್ಕೆ ಬಂದಾಗ ಅವರ ಹತ್ತಿರದವರೆಲ್ಲ ಬಂದಿದ್ರು. ಆದರೆ ಸ್ವಂತ ತಮ್ಮ ದಿನಕರ್ ತೂಗುದೀಪ್ ಬಂದಿರಲಿಲ್ಲ. ಈಗ ಕೊಲೆ ಕೇಸ್ನಲ್ಲಿ ದರ್ಶನ್ ಅಂಧರಾಗಿದ್ರೂ ದಿನಕರ್ ತಲೆ ಕೆಡಿಸಿಕೊಂಡಿಲ್ಲ. ಬದಲಿಗೆ ನನ್ನ ಹತ್ರ ಏನೂ ಕೇಳಬೇಡಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಬಾಡಿಗೆ ಮನೆಯಲ್ಲಿ ದಿನಕರ್ ವಾಸ. ಸಿನಿರಂಗದಲ್ಲಿ 20 ವರ್ಷಗಳಿಂದ ಇದ್ರೂ ಹಿಟ್ ಸಿನಿಮಾಗಳನ್ನ ನೀಡಿದ್ದರೂ ದಿನಕರ್ ತೂಗುದೀಪ್ ಬಳಿ ಸ್ವಂತ ಮನೆ ಇಲ್ಲ. ಇವತ್ತಿಗೂ ಬಾಡಿಗೆ ಮನೆಯಲ್ಲಿ ವಾಸವಿದ್ದಾರೆ. ದರ್ಶನ್ ಪ್ರಾಣಿಗಳಿಗೆ, ತಮ್ಮ ಅಭಿಮಾನಿಗಳಿಗೆ ಅಂತ ಲೆಕ್ಕವಿಲ್ಲದಷ್ಟು ದುಡ್ಡು ಖರ್ಚು ಮಾಡ್ತಾರೆ. ಇದು ದರ್ಶನ್ ಗೆಳತಿ ಪವಿತ್ರ ಗೌಡ ಅವರಿಗೆ RR ನಗರದಲ್ಲಿ 3 ಫ್ಲೋರ್ನ ಮನೆ ಇದೆ. ಕೋಟಿ ಬೆಲೆ ಬಾಳೋ ಕಾರ್, ಅದೇ ರೀತಿ ಕೋಟಿ ಬೆಲೆ ಬಾಳೋ ರೆಡ್ ಕಾರ್ಪೆಟ್ ಅನ್ನೋ ಬೋಟಿಕ್ ಶಾಪ್ ಕೂಡ ಇದೆ. ತನ್ನವರಿಗೆ ಅಂತ ಇಷ್ಟೆಲ್ಲ ಮಾಡೋ ದರ್ಶನ್ ಜೊತೆಯಲ್ಲಿ ಹುಟ್ಟಿ ಬೆಳೆದ ತಮ್ಮನಿಗೆ ಏನೂ ಸಹಾಯ ಮಾಡ್ತಿರೋದು ಅಭಿಮಾನಿಗಳಲ್ಲಿ ಬೇಸರ ಮೂಡಿಸಿದೆ. ದಿನಕರ್ ಹೆಂಡತಿ ಮಕ್ಕಳು ಯಾರು? ದಿನಕರ್ ತೂಗುದೀಪ್ 2008ರಲ್ಲಿ ಮಾನಸ ಅನ್ನೋರನ್ನ ಮದುವೆ ಆಗಿದ್ದಾರೆ. ದಂಪತಿಗೆ ಒಂದು ಹೆಣ್ಣು ಒಂದು ಗಂಡು ಮಗು ಇದೆ. ಇಬ್ಬರು ಓದಿನಲ್ಲಿ ಬ್ಯುಸಿಯಾಗಿದ್ದು ಸಿನಿಮಾ ಲೋಕದಿಂದ ದೂರ ಇದ್ದಾರೆ. ಅಂದ ಹಾಗೆ ದಿನಕರ್ಗೆ ತಾಯಿ ಮೀನಾ ಅಂದ್ರೆ ತುಂಬಾ ಪ್ರೀತಿ. ಆದರೆ ದರ್ಶನ್ ತಾಯಿ ಜೊತೆನೂ ಕಿರಿಕ್ ಮಾಡಿಕೊಂಡು ದೂರ ಇದ್ದಾರೆ. ಇದು ದರ್ಶನ್ ಅವರ ತಮ್ಮ ಶ್ರೀನಿವಾಸ್ ತೂಗುದೀಪ್ ಅವರ ಎರಡನೇ ಮಗ ದಿನಕರ್ ತೂಗುದೀಪ್ ಅವರ ಬಗ್ಗೆ ತಿಳಿಸಿಕೊಡೋ ಪ್ರಯತ್ನ. ದರ್ಶನ್ ಒಡಹುಟ್ಟಿದ ತಮ್ಮನಿಗೆ ಮಾಡಿದ್ದು ಸರಿನಾ? ಈ ಬಗ್ಗೆ ನಿಮಗೆ ಏನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ.